Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದ ಬ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಬಂದು ಹೊಸ ವರ್ಷ, ನ್ಯೂ ಇಯರ್. ಇವತ್ತು ಬೆಳಗ್ಗೆಯಿಂದಲೇ ಬ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಗೀ ರೈಸು ಮತ್ತು ಕೂರ್ಮ ಮಾಡೋಣ ಅಂತ ಹೇಳ್ಬಿಟ್ಟು ನೆನ್ನೆ ನೈಟೇ ಬಟಾಣಿ ಕಾಳು ಮತ್ತು ಕಡಲೆಕಾಳು ಎರಡನ್ನೂ ನೆನೆ ನೆನೆ ಹಾಕಿದ್ದೀನಿ. ಇವಾಗ ಅದ್ರದ್ದು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಬೇಕು. ಆ್ಯಸ್ ಯೂಶುವಲ್ ಹೊಸ ವರ್ಷ ಅಂದಿದ ತಕ್ಷಣ ಕ್ಯಾಲೆಂಡ್ರ್ ಮಾತ್ರ ಚೇಂಜ್ ಆಗುತ್ತೆ. ಅದು ಲೇಡಿ ಹೆಂಗಸ್ರಿಗಾದ್ರೂ ಸರಿ ಗಂಡಸ್ರಿಗಾದ್ರೂ ಸರಿ ಅವ್ರ ಕೆಲಸ ಮಾಡ್ ಅವ್ರ ಕೆಲಸ ಅವ್ರು ಮಾಡ್ಕೊತಾನೆ ಇರಬೇಕು. ಅದು ಬಿಟ್ಟು ಬೇರೆ ಏನೂ ಚೇಂಜಸ್ ಇರಲ್ಲ. ಬರೀ ಕ್ಯಾಲೆಂಡ್ರ್ ಮಾತ್ರ ಚೇಂಜ್ ಆಗುತ್ತೆ. ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೋ ಹಾಗೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಹೊರತು ಏನು ಚೇಂಜಸ್ ಆಗಲ್ಲ. ಹಾಗೆ ಆ್ಯಸ್ ಯೂಶುವಲ್ ಇವತ್ತು ನಾನು ಸಹ ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀನಿ. ಹಾಗೆ ಹಾಗೆ ಬ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನೆನ್ನೆ ನೈಟೇ ಕಾಳೆಲ್ಲ ನೆನೆ ಹಾಕಿದ್ದೆ, ಬಟಾಣಿ ಮತ್ತು ಕಡಲೆಕಾಳು ಎರಡು ನೆನೆ ಹಾಕಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಬಾಳೆಕಾಯಿ ಬಾಳೆಕಾಯಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಫಸ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ಗೆ ಕಾಳು, ಬ ಆಲೂಗೆಡ್ಡೆ, ಬದನೆಕಾಯಿ, ಉಪ್ಪು, ಬಾಳೆಕಾಯಿ ಎಲ್ಲ ಹಾಕಿ ಬೇಯಿಸ್ಕೊತಿದ್ದೀನಿ.
ಫಸ್ಟು ಕಾಳುಗಳನ್ನೆಲ್ಲ
ಅದನ್ನು ಒಂದು ಸೈಡ್ ಬೇಯೋಕೆ ಇಟ್ಬಿಟ್ಟು ಈ ಸೈಡು ಇನ್ನೊಂದು ಸೈಡು ಮಾಲ್ಟ್ನ ಮಾಡ್ಕೊತಿದ್ದೀನಿ. ಮಾಲ್ಟ್ ಆಗಿದ್ದಾದಮೇಲೆ ಹಿಂದೆನೇ ಗೀ ರೈಸ್ನ ಮಾಡ್ಕೊತಿದ್ದೀನಿ. ಗೀ ರೈಸು ಗೀ ರೈಸು ತುಂಬಾ ಸಿಂಪಲ್ಲು, ಈಸಿಯಾಗಿ ಮಾಡ್ಕೋಬೋದು. ಈ ಸೈಡ್ ನೋಡಿ ಕುರ್ಮಾಗೂ ಸಹ ಎಲ್ಲ ರೆಡಿ ಮಾಡಿ ಬೇಯೋಕ್ಕೆ ಇಟ್ಟಿದ್ದೀನಿ. ಅದು ಮಸಾಲದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಹಾಗಾಗಿ ಗೀ ರೈಸ್ಗೆ ಬರೀ ಸಿಂಪಲ್ಲಾಗಿ ನೀರು ಹಾಕಿ ಮಾಡೋದಕ್ಕಿಂತ ಈ ರೀತಿ ಸ್ವಲ್ಪ ಕಾಯಿ ಹಾಲು ಹಾಕಿ ಮಾಡಿದ್ರೆ ಟೇಸ್ಟು ಸಖತ್ತಾಗಿರುತ್ತೆ. ಇದರ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಹಾಗಾಗಿ ಇವಾಗೇನು ಶೇರ್ ಮಾಡ್ತಿಲ್ಲ. ಇವಾಗ ಲಾಸ್ಟ್ಗೆ ಕೊತ್ತಂಬರಿ, ಪುದೀನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಗೀ ರೈಸ್ ರೆಡಿ.
ಮತ್ತು ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನನ್ನ ಹಸ್ಬೆಂಡು ನನ್ನ ಮಗನ್ನ ಸ್ಕೂಲ್ಗೆ ಮತ್ತು ಆಫೀಸಿಗೆ ಆ್ಯಸ್ ಯೂಶುವಲ್ ಅವ್ರು ಹೋಗ್ಲೇಬೇಕಲ್ಲ, ಹಾಗಾಗಿ ಅವ್ರು ಹೋದರು. ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಿ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ್ದೀನಿ ಅಂದರೆ ಪಾತ್ರೆ ತೊಳೆದು ಕಸ ಗುಡಿಸಿನೆಲ್ಲ ಒರೆಸಿ ದೇವ್ರ ಪೂಜೆನೂ ಸಹ ಮಾಡಬೇಕು, ಹೊಸ ವರ್ಷ ಆಗಿರೋದ್ರಿಂದ. ಪ್ಲಸ್ ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಕೆಲಸಗಳಿದ್ದಾವೆ, ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಪಾತ್ರೆ ಏನು ಜಾಸ್ತಿ ಇಲ್ಲ, ನೈಟೇ ಎಲ್ಲ ತೊಳೆದು ಇಟ್ಟಿರೋದ್ರಿಂದ ಪಾತ್ರೆಗಳು ಸ್ವಲ್ಪ ಕಡಿಮೆನೇ ಇದೆ. ಹಾಗಾಗಿ ಇನ್ನು ಪಾತ್ರೆಗಳು ತೊಳ್ಕೊಂಡು ಬೇಗ ಬೇಗ ಫಟ್ ಪಟ ಅಂತ ಕೆಲಸ ಮುಗಿಸ್ಕೋಬೇಕು. ಇದು ಗೀ ರೈಸ್ದು ಮತ್ತು ಕುರ್ಮಾದ್ದು ಏನು ರೆಸಿಪಿ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗಾಗಿ ಇವಾಗೇನು ರೆಸಿಪಿನ ಶೇರ್ ಮಾಡ್ತಿಲ್ಲ. ಇವಾಗ ಫಟ ಫಟ ಅಂತ ಪಾತ್ರೆ ತೊಳೆದು ಮನೆ ಕೆಲಸನ ಮುಗಿಸ್ಕೊಂಡು ಆಮೇಲೆ ನೋಡೋಣ ಹೇಗೋಗುತ್ತೆ ಅಂತ.
ಮತ್ತು ನಾನು ಸಂಜೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲೇ ಮಧ್ಯಾಹ್ನ ಆಗೋಯ್ತು. ಇನ್ನೇನು ಮಧ್ಯಾಹ್ನ ಏನು ಪೂಜೆ ಮಾಡೋದು, ಒಟ್ಟಿಗೆ ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ, ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಕಸ ಗುಡಿಸಿ ಕಸ ಗುಡಿಸಿನೆಲ್ಲ ಒರೆಸಿ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ಪಾತ್ರೆಗಳನ್ನ ತೊಳ್ಕೊತಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಕೊಂತು ಅಂದರೆ ಸಂಜೆ ಪೂಜೆ ಮಾಡ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗನೂ ಸಹ ಸ್ಕೂಲಿಂದ ಕರ್ಕೊಂಬಂದಿದ್ದೆ. ಆಲ್ರೆಡಿ ಸ್ಕೂಲ್ ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಸ್ಕೂಲಿಂದನೂ ಸಹ ಕರ್ಕೊಂಬಂದು ಇವಾಗ ದೇವ್ರ ಮನೆಯನ್ನ ಕ್ಲೀನ್ ಮಾಡ್ಕೊತಿದ್ದೀನಿ.
ಇವಾಗ ನಾನು ಈ ಸೈಡು ದೇವ್ರ ಮನೆ ಕ್ಲೀನ್ ಮಾಡ್ಕೊತಿದ್ರೆ ಆ ಸೈಡು ಇನ್ನೊಂದು ಸೈಡ್ ನನ್ನ ಮಗ ಪಿಜ್ಜಾನ ಮಾಡ್ತಿದ್ದಾನೆ ನೋಡಿ.
ದಕ್ಷಮ, ಏನು ಮಾಡ್ತಿದ್ಯಾ ಬಂಗಾರಿ?
ಪಿಜ್ಜಾ.
ಎಷ್ಟು ನಿಮ್ಮದು ಪಿಜ್ಜಾ?
ಹತ್ತು ಸಾವಿರ ಅಷ್ಟು, ಏಳು ಸಾವಿರ ಅಷ್ಟೆ.
ಏಳು ಸಾವಿರ ಅಷ್ಟೇನಾ? ಕಾಸ್ಟ್ಲಿ ಆಯ್ತಲ್ಲ. ಏ ಕಾಸ್ಟ್ಲಿ ಆಯಿತು ರೀ ಎಲ್ಲ.
ನೆಕ್ಸ್ಟ್ ಇದಾದಮೇಲೆ
ಬೆಂದಿದ್ಯಾ ಪಿಜ್ಜಾ?
ಇನ್ನು ಇವಾಗ ಇವಾಗಿನ ಓವನ್ಗೆ ಇಟ್ಟಿರೋದು, ಇವಾಗ ಓವನ್ಗೆ ಇಡಬೇಕು. ನೆಕ್ಸ್ಟು ಇದು ಮಾಡಿಬಿಟ್ಟು ಆಮೇಲೆ ಇದನ್ನೆಲ್ಲ ಅಂಟಿಸ್ಬೇಕು.
ಹಾಂ, ಜಾಯಿನ್ ಮಾಡಬೇಕಾ?
ಆಮೇಲೆ ಇದರಲ್ಲಿ ಇಟ್ಬಿಟ್ಟು ಸೆವೆನ್ ಟೈಮ್ ಐತಿ ಇವಾಗ.
ಹಾಂ,
ಆಮೇಲೆ ನೆಕ್ಸ್ಟು
ಹಂಗೆ ಕಟ್ ಮಾಡಿ ಕೊಡಬೇಕಾ?
ಇವಾಗಲೇ ಇಲ್ಲ,
ನೀವೇ ತಿಂತೀರ ಅದನ್ನು?
ಇಲ್ಲ,
ಯಾಕೆ?
ಹಿಂಗೆ ಹಾಕಿ ಆಮೇಲೆ
ಇವಾಗ ಬೆಂದಿದ್ಯಾ ಬೆಂದಿಲ್ವಾ?
ಹೆಂಗಿದೆ
ಬೆಂದಿದ್ಯಾ? ಇವಾಗ ತಿಂತೀರಾ ನೀವು?
ನಾವು ಹೆಂಗಿದೆ ಅಂತ ಹೇಳ್ತೀವಿ. ಆಮೇಲೆ ಹೆಂಗಿದೆ ಸೂಪರಾಗಿ ಮಾಡ್ತೀವಿ.
ತಿಂತಾ ಇದ್ದೀರಾ? ಹಂಗೆ ಮಾಡಿದ್ದಾ? ಹೋಮ್ವರ್ಕ್ ಬರೀ ಬನ್ನಿ.
ನನ್ನ ಮಗ ಮಾಡಿರೋ ಕಾಸ್ಟ್ಲಿಯೆಸ್ಟ್ ಪಿಜ್ಜಾ ನೋಡಿ ಹೇಗೆ ಮಾಡಿದ್ದಾನೆ.
ನೋಡಿ,
ಸೇಮ್ ಪಿಜ್ಜಾ ಶೇಪೇ ಕೊಟ್ಕೊಂಡು ನೀಟಾಗಿ ಕಟ್ ಮಾಡಿದ್ದಾನೆ.
ಯಾರಿಗಾದ್ರೂ ಬೇಕಾ ಪಿಜ್ಜಾ?
ಬೇಡ.
ಆಮೇಲೆ ನನ್ನ ಮಗನಿಗೆ ಹೋಗಪ್ಪ ಹೋಮ್ವರ್ಕ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವನಿಗೆ ಹೋಮ್ವರ್ಕ್ ಬರೆಯೋಕೆ ಕೂರಿಸ್ಕೊಂಡು ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ದೇವ್ರ ಪೂಜೆನೂ ಸಹ ಮಾಡಿದ್ದಾಯಿತು. ದೇವ್ರ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನನ್ನ ಮಗನಿಗೆ ಸಂಜೆ ಆಗೈತಲ್ಲ, ಹಾಗಾಗಿ ಹಾಲು ಕಾಯಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಲು ಕಾಯಿಸ್ಕೊಡ್ತಿದ್ದೀನಿ. ನನ್ನ ಮಗ ಹಾಲೆಲ್ಲ ಕುಡಿದು ಇವಾಗ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಕುಂತಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಹೊಸ ವರ್ಷ ಆಗಿರೋದ್ರಿಂದ ಪ್ಲಸ್ ಗುರುವಾರ ಆಗಿರೋದ್ರಿಂದ ರಾಯರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರಾಯರ ಮಠಕ್ಕೆ ಸಹ ಬಂದ್ವಿ. ರಾಯರ ಮಠಕ್ಕೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಮತ್ತೆ ಮನೆಗೆ ಬಂದ್ವಿ. ನಾಳೆಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ದೋಸೆಗೆ ನೆನೆ ಹಾಕಿದ್ದೆ, ಅದನ್ನು ರುಬ್ಬಿಟ್ಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಫಸ್ಟು ದೋಸೆಗೆ ರುಬ್ಬಿಟ್ಟಿದ್ದೀನಿ. ದೋಸೆಗೆ ರುಬ್ಬಿಟ್ಟಿದ್ದಾದಮೇಲೆ ಸಂಜೆ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಚಪಾತಿ ಇಲ್ಲಾಂದರೆ ಪೂರಿ ಎರಡರಲ್ಲಿ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಗೋಧಿ ಹಿಟ್ಟನ್ನು ಸಹ ಕಲಸಿಟ್ಟಿದ್ದೀನಿ. ಹಾಗೆ ನನ್ನ ಮಗ ಏನಾದರೂ ಬೇಕು ಅಮ್ಮ ತಿನ್ನೋಕ್ಕೆ ಅಂತ ಹೇಳ್ದ. ಸರಿ ಆಯಿತು, ಮನೇಲಿ ಹೇಗಿದ್ರು ಬೇಬಿಕಾರ್ನ್ ಇತ್ತು, ಅದ್ರದ್ದೇ ಫ್ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಮೈದಾನ ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್, ರುಚಿಗೆ ತಕ್ಕಷ್ಟು ಉಪ್ಪು, ಪೆಪ್ಪರ್ ಪೌಡರ್, ಜೀರಿಗೆ ಪೌಡರ್, ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಇಷ್ಟನ್ನು ಹಾಕ್ಕೊಂಡು ಫಸ್ಟು ಡ್ರೈ ಆಗೇ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟು ಇಲ್ದಲೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಂತೂ ಟೇಸ್ಟು ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಬೇಕಾದರೆ ನೀವು ಆಲೂಗೆಡ್ಡೆಲೂ ಸಹ ಟ್ರೈ ಮಾಡ್ಬೋದು. ಆಲೂಗೆಡ್ಡೆ ಆದರೆ ಒಂದು ಐದು ನಿಮಿಷ ಬಿಸಿನೀರಲ್ಲಿ ಬೇಯಿಸ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೇಬಿಕಾರ್ನು ಅಷ್ಟು ಬೇಯಿಸೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಹಾಕೋಬೋದು. ಇವಾಗ ನೋಡಿ, ನಾನು ಬೇಬಿಕಾರ್ನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಕೋಟಿಂಗ್ ಮಾಡ್ಕೋಬೇಕು. ನೀವು ಹಿಟ್ಟನ್ನು ತುಂಬ ತೆಳುಗೂ ಕಲಿಸ್ಕೊಬೇಡಿ, ತುಂಬ ಗಟ್ಟಿಗೂ ಕಲಿಸ್ಕೊಬೇಡಿ. ಈ ರೀತಿ ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೋಬೇಕು. ಈ ರೀತಿ ಕಲಸಿ ನಾನು ಒಂದು ಐದು ನಿಮಿಷ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೆ. ಅಷ್ಟೊತ್ತಿಗೆ ಪೂರಿನ ಬೇಯಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪೂರಿನ ಲಟ್ಟಿಸ್ಕೊಂಡು ಈ ಕಡೆ ಎಣ್ಣೆನೂ ಸಹ ಕಾಯೋಕೆ ಇಟ್ಟಿದ್ದೀನಿ. ಹಾಗೆ ಗ್ರೇವಿನೂ ಸಹ ಬೇಯೋಕ್ಕೆ ಇನ್ನೊಂದು ಸೈಡ್ ಇಟ್ಟಿದ್ದೀನಿ. ಇವಾಗ ಪೂರಿನ ಲಟ್ಟಿಸ್ಕೊಂಡು ಹಾಗೆ ಬೇಯಿಸ್ಕೊತಿದ್ದೀನಿ. ಪೂರಿನ ಬೇಯಿಸ್ಕೊಂಡಿದ್ದಾದಮೇಲೆ ಅದರ ಅದೇ ಎಣ್ಣೆಗೆ ಬೇಕಾದರೆ ನಾವು ಬೇಬಿಕಾರ್ನ್ ಕ್ರಿಸ್ಪಿನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡೆ. ಇವಾಗ ಪೂರಿನ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಬೇಯಿಸ್ಕೊತಿದ್ದೀನಿ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗಿದೆ. ಇವಾಗ ಅಲ್ಲಿ ಮ್ಯಾರಿನೇಟ್ ಆಗಿತ್ತಲ್ಲ, ಅದಕ್ಕೆ ಬ್ರೆಡ್ ಕ್ರಮ್ಸ್ನ ಕೋಟಿಂಗ್ನ ಕೊಡ್ತಿದ್ದೀನಿ. ಈ ರೀತಿ ಕೋಟಿಂಗ್ ಕೊಡೋದ್ರಿಂದ ಕ್ರಿಸ್ಪಿಯಾಗಿ ಸಕ್ಕತ್ತಾಗಿರುತ್ತೆ, ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಸಕ್ಕತ್ತಾಗಿರುತ್ತೆ. ಮಕ್ಕಳು ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಇವಾಗ ವಿಂಟರ್ ಆಗಿರೋದ್ರಿಂದ ಈ ಥರ ಕರುಮ್ ಕುರುಮ್ ಅನ್ನೋದು ಏನಾದರೂ ಬೇಕು ಅನಿಸುತ್ತೆ. ಆವಾಗ ಈ ರೀತಿ ಮಾಡಿಕೊಡಿ, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಎಣ್ಣೆಗೆ ಹಾಕ್ಕೊಂಡು ಎರಡು ಕಡೆಯೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಬೇಬಿಕಾರ್ನ್ ಫ್ರೈಸ್ ಇಲ್ಲ ಬೇಬಿಕಾರ್ನ್ ಕ್ರಿಸ್ಪಿ ಏನು ಬೇಕಾದರೂ ಹೇಳ್ಕೊಬೋದು, ಸಕ್ಕತ್ತಾಗಿರುತ್ತೆ. ಟೊಮೊಟೊ ಕೆಚಪ್ಗಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ಎಷ್ಟು ಕ್ರಿಸ್ಪಿ ಅಂದರೆ ನಿಮಗೆ ಸೌಂಡ್ ಗೊತ್ತಾಗ್ತಿದೆ ಅನಿಸುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಇರುತ್ತೆ, ಸಕ್ಕತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ರೆಸ್ಟೋರೆಂಟಲ್ಲೆಲ್ಲ ಈ ರೀತಿ ಸಿಗುತ್ತೆ. ಅದು ಬದಲು ಹೊರ್ಗಡೆ ತಂದು ಕೊಡೋ ಬದಲು ಈ ರೀತಿ ನೀವು ಮನೆಯಲ್ಲೇ ಹೆಲ್ತಿಯಲ್ಲಿ ಮಾಡಿಕೊಡ್ಬೋದು. ಒಂದು ಸಲ ಟ್ರೈ ಮಾಡಿ.
ಇವಾಗ ಅಡುಗೆನ ಮಾಡ್ತಿದ್ದೀನಿ. ಅಡುಗೆ ಏನಿಲ್ಲ, ಸಿಂಪಲ್ಲಾಗಿ ಪೂರಿನ ಮಾಡಿಕೊಂಡೆ ಅಷ್ಟೇ. ಬೆಳಗ್ಗೆ ಕುರ್ಮ ಮಾಡಿದ್ನಲ್ಲ, ಗೀ ರೈಸು ಕುರ್ಮ, ಕುರ್ಮ ಸ್ವಲ್ಪ ಮಿಕ್ಕಿತ್ತು, ಸುಮ್ಮನೆ ವೇಸ್ಟ್ ಆಗೋ ಬದಲು ಅದ್ರ ಜೊತೆ ಪೂರಿನೋ ಚಪಾತಿನೋ ಮಾಡಿದ್ರೆ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಸೈಡ್ಸ್ ಅಂತ ಹೇಳ್ಬಿಟ್ಟು ನಾನು ಬೇಬಿ ಕಾರ್ನ್ ಕ್ರಿಸ್ಪಿನ ಮಾಡ್ತಾಯಿದ್ದೀನಿ. ಇದಂತೂ ನಿಜವಾಗ್ಲೂ ಎಷ್ಟು ಸಕ್ಕತ್ತಾಗಿದೆ ಅಂದರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ಇವಾಗ ಸ್ವಲ್ಪ ವಿಂಟರ್ ಸೀಸನ್ ಆಗಿರೋದ್ರಿಂದ ಬಿಸಿ ಬಿಸಿ ಈ ರೀತಿ ಮಾಡ್ಕೊಡ್ತಿತ್ತು ಅಂದರೆ ಎಷ್ಟು ಖಾಲಿ ಮಾಡ್ತೀವೋ ನಮಗೆ ಗೊತ್ತಿರಲ್ಲ, ಅಷ್ಟು ಸಖತ್ತಾಗಿದೆ. ಇದ್ರ ಜೊತೆಗೆ ಟೊಮೆಟೊ ಕೆಚಪ್ ಏನಾದರೂ ಇತ್ತು ಅಂದರೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ನೀವು ಒಂದ್ಸಲ ಟ್ರೈ ಮಾಡಿ, ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬೇಬಿ ಕಾರ್ನ್ ಫಿಂಗರ್ ಚಿಪ್ಸ್ ಥರನೂ ಕೊಡ್ಬೋದು.
ಸ್ನ್ಯಾಕ್ಸ್ ಆಗು ಸಹ ಮಾಡಿಕೊಡ್ಬೋದು, ಸಕ್ಕತ್ತಾಗಿರುತ್ತೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಫಿ ಫ್ರೆಂಚ್ ಫ್ರೈಸ್ ಎಲ್ಲ ಮಾಡ್ಕೊಡೋದ್ಕಿಂತ ಈ ರೀತಿ ಮಾಡಿಕೊಟ್ರೆ ಯಾವಾಗಲೂ ಒಂದೇ ಥರ ಇತ್ತು ಅಂದರೆ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ಈ ರೀತಿ ಡಿಫ್ರೆಂಟಾಗೂ ಸಹ ಟ್ರೈ ಮಾಡಿ. ಇದನ್ನು ನೀವು ಬೇಕಂದರೆ ಆಲೂಗೆಡ್ಡೆಯಲ್ಲೂ ಸೇಮ್ ಮಸಾಲ ಕೋಟಿಂಗ್ನ ಹಾಕಿಬಿಟ್ಟು ಮಾಡ್ಬೋದು, ಅದು ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸ್ನ್ಯಾಕ್ಸ್ಗಂತೂ ಒಂದು ಬೆಸ್ಟ್ ಅಂತಲೇ ಹೇಳ್ತೀನಿ, ಒಂದು ಸಲ ಟ್ರೈ ಮಾಡಿ. ಇವಾಗ ಡೀಪ್ ಫ್ರೈ ಆಗ್ತಿದೆ. ಡೀಪ್ ಒಂದು ಬ್ಯಾಚ್ ಆಯಿತು ತೆಗೆದು. ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಇನ್ನು ನಾಲ್ಕು ಪೀಸ್ ಇದೆ ಅಷ್ಟೇ. ಅಷ್ಟು ಸಕ್ಕತ್ತಾಗಿದೆ. ಇವಾಗ ಇನ್ನೊಂದು ಬ್ಯಾಚು ಅದು ಬೇಯ್ತು ಅಂದರೆ ಇನ್ನು ರೆಡಿ. ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ಸಿಂಪಲಾಗಿ ಪೂರಿ, ಕುರ್ಮಾ, ಹಾಗೆ ಬೇಬಿಕಾರ್ನ್ ಕ್ರಿಸ್ಪಿ ಮಾಡ್ಕೊಂಡಿದ್ನಲ್ಲ, ಬೇಬಿಕಾರ್ನ್ ಫ್ರೈಸ್ ಕ್ರಿಸ್ಪಿ ಏನು ಬೇಕಾದರೂ ಹೇಳ್ಬೋದು. ಅದು ಬಿಸಿ ಬಿಸಿಲಂತೂ ಸಕ್ಕತ್ತಾಗಿರುತ್ತೆ. ತಣ್ಣಗಾದ್ಮೇಲೆ ಸೇಮ್ ಬಜ್ಜಿ ಟೇಸ್ಟ್ ಬರುತ್ತೆ, ಆದರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಿಸಿ ಬಿಸಿದು ತಿಂದಾಗಂತೂ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಲೇ ಹೇಳ್ತೀನಿ. ಇವಾಗ ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿದ್ದಾಯ್ತು. ಇನ್ನೇನಿದ್ರು ಇನ್ನೇನಿದ್ರು ಮಲ್ಕೊಳ್ಳೋದು ಅಷ್ಟೇ. ನಮ್ಮ ನ್ಯೂ ಇಯರ್ ಈ ರೀತಿ ಇತ್ತು. ಏನು ನಾವೇನು ನ್ಯೂ ಇಯರ್ ಎಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲ್ಲ. ಫಸ್ಟ್ ಫಸ್ಟ್ ಇಯರ್ ಮಾಡಿದ್ವಿ ಅನಿಸುತ್ತೆ. ನನ್ನ ಮಗ ಹುಟ್ಟಿದ್ಮೇಲಂತೂ ನನಗೆ ನಿದ್ದೆನೇ ಇಂಪಾರ್ಟೆಂಟ್ ಸೆಲೆಬ್ರೇಷನ್ಗಿಂತ. ಏನು ಇಯರ್ ಚೇಂಜ್ ಆಗುತ್ತೆ ಅದು ಬಿಟ್ಟು ಇನ್ನೇನು ಚೇಂಜ್ ಆಗುತ್ತೆ. ಅದು ಅಲ್ಲದೆ ನಮಗೆ ನ್ಯೂ ಇಯರ್ ಏನಿದಲ್ಲ, ಯುಗಾದಿ ಹಬ್ಬ ಬಂತು ನ್ಯೂ ಇಯರ್, ಹಾಗಾಗಿ ನಾವೇನು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲ್ಲ. ಯಾವುದೇ ಬರ್ಡೇಸೇ ಆಗಲಿ, ಈ ರೀತಿ ನ್ಯೂ ಇಯರೇ ಆಗಲಿ, ನಾವು ಯಾವತ್ತೂ ಮಿಡ್ ನೈಟ್ ಸೆಲೆಬ್ರೇಷನ್ ಯಾವತ್ತೂ ಮಾಡಿಲ್ಲ. ನಿದ್ ಮಲ್ಕೊಂಬಿಡ್ತೀವಿ ನಾವು. ಆ್ಯಕ್ಚುಲಿ ಈ ರೀತಿ ಸೆಲೆಬ್ರೇಷನ್ ಇದ್ದಾಗಲೇ ಬೇಗ ಮಲ್ಕೊಂಬಿಡ್ತೀವಿ. ಹಾಗೆ ನಾವೇನು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲ್ಲ. ಸಿಂಪಲಾಗಿ ಬೆಳಗಿನ ಹೊಸ ವರ್ಷದ ದಿನ ಬೆಳಗ್ಗೆ ಎದ್ಬಿಟ್ಟು ಆ್ಯಸ್ ಯೂಶುವಲ್ ನಮ್ಮ ಕೆಲಸಗಳು ಏನಿರುತ್ತೋ ಅದನ್ನು ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು, ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು, ದೇವ್ರ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ಏನಾದರೂ ನಾನ್ ವೆಜ್ ಏನಾದರೂ ಅವತ್ತು ತಿನ್ನೋದಿತ್ತು ಅಂದರೆ ಅವತ್ತು ಮಾಡ್ಕೊತೀವಿ. ನಾವು ನಿನ್ನೆ ಮಾಡ್ಕೊಂಡಿದ್ವಿ, ಇವತ್ತು ಗುರುವಾರ ನಾನು ತಿನ್ನಲ್ಲ ಅಂತ ಹೇಳಿಬಿಟ್ಟು ನಿನ್ನೆನೇ ಮಾಡ್ಕೊಂಡಿದ್ವಿ ಬಿರಿಯಾನಿ ಎಲ್ಲ. ಹಾಗಾಗಿ ಇವತ್ತು ಪ್ಯೂರ್ ವೆಜ್, ಅದಕ್ಕೋಸ್ಕರ ಅಷ್ಟೇ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೇರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.